ಬೆಳೆ ನಷ್ಟ ಹಣ, ಜಿಂಕೆಯಿಂದ ಬೆಳೆ ನಷ್ಟ ಹಣ, ಜಿಂಕೆ ಹಣ, ಜಿಂಕೆ ಹಣ.
ಮೊನ್ನೆ ಜಿಂಕೆ ನವಿಲುಗಳ ಕಾಟ ತಡಿಲಾರದೆ ರೈತರ ನೂರಾರು ಎಕರೆ ಜಮೀನುಗಳು ಬೀಳ್ಬಿದ್ದಿವೆ. ಇದೀಗ ಆ ರೈತರು ಆ ಜಮೀನುಗಳನ್ನು ಮಾರಾಟ ಮಾಡಲಿಕ್ಕೆ ಮುಂದಾಗಿದ್ದಾರೆ ಅಂತ ಮಾಡಿದ ವಿಡಿಯೋಗೆ ನೀವೆಲ್ಲರೂ ಕೂಡ ಅತ್ಯದ್ಭುತವಾದ ರೆಸ್ಪಾನ್ಸನ್ನು ಕೊಟ್ಟಿದ್ದೀರಿ. ನೂರಾರು ಜನ ಕಾಮೆಂಟ್ ಮಾಡಿದ್ದೀರಿ, ಅತ್ಯುತ್ತಮವಾದ ಸಲಹೆಗಳನ್ನು ನೀಡಿದ್ದೀರಿ. ಇದರಿಂದ ಕಾಡು ಪ್ರಾಣಿ ಪೀಡಿತ ಪ್ರದೇಶವಾದಂತಹ Tumkur ಜಿಲ್ಲೆ Sira ತಾಲೂಕಿನ ಗೋಮಾರದಳ್ಳಿ ಸುತ್ತಮುತ್ತಲಿನ ರೈತರ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಕೃತಜ್ಞತೆಗಳು. ಹಾಗೆ ಕೆಲವೇ ಕೆಲವರು ನೆಗೆಟಿವ್ ಕೂಡ ಕಾಮೆಂಟ್ ಮಾಡಿದ್ದೀರಿ. ಅದರಲ್ಲಿಯೂ ಕೆಲವರು, ಎಲ್ಲಪ್ಪ ನೀನು ತೋರಿಸ್ತಿರೋ ಈ ವಿಡಿಯೋದಲ್ಲಿ ಜಿಂಕೆಗಳೇ ಕಾಣ್ತಿಲ್ಲ, ನವಿಲುಗಳೇ ಕಾಣ್ತಿಲ್ಲ ಅಂತ ಕಾಲೆಳೆದಿದ್ದೀರಿ. ಓಕೆ, ಆ ವಿಡಿಯೋದಲ್ಲಿ ಜಿಂಕೆಗಳು ಕಾಣ್ತಿರ್ಲಿಲ್ಲ, ನವಿಲುಗಳು ಕಾಣ್ತಿರ್ಲಿಲ್ಲ. ಆದರೆ ನನ್ನ ಹತ್ರ ಇರೋದು ಮೊಬೈಲ್ ಕ್ಯಾಮ್ರಾ ಸ್ವಾಮಿ. ವೈಲ್ಡ್ ಲೈಫು ಅಂದರೆ ವನ್ಯಜೀವಿಗಳನ್ನು ತೆಗೆಯೋ ಕ್ಯಾಮ್ರಾ ಬೇರೆಯೇ ಬೇಕು ಅಂಥದ್ದು ನನ್ನ ಹತ್ರ ಇರಲಿಲ್ಲ. ಹಾಗಾಗಿ ಆ ಜಿಂಕೆಗಳನ್ನು, ಆ ನವಿಲುಗಳನ್ನು ತೋರಿಸ್ಲಿಕ್ಕೆ ಆಗಿರಲಿಲ್ಲ. ನಮ್ಮ ಸ್ನೇಹಿತರೊಬ್ಬರು ತಮ್ಮ ಮೊಬೈಲ್ನಲ್ಲೇ ತೆಗೆದಂತಹ, ಇಲ್ಲಿ ನೋಡ್ತಿದ್ದೀರಲ್ಲ, ಕಾಣ್ತಿದ್ದಾವಲ್ಲ ಜಿಂಕೆ, ಇಷ್ಟೇ ಇದೇ. ಮೊನ್ನೆ ಏನು ನಾನು ತೋರಿಸಿದ್ದೆ ಜಮೀನು, ಅದೇ ಜಮೀನಿನಲ್ಲೇ ನೋಡಿ ಇಂಡು ಇಂಡಾಗಿ ಜಿಂಕೆಗಳು ಜಿಗಿತಾ ಓಡ್ತಾ ಇದ್ದಾವೆ. ಹಾಗೆ ಕಾಮೆಂಟ್ ಮಾಡಿ ಕಾಲೆಳೆದಿದ್ದೇನು ತಪ್ಪಿಲ್ಲ ಬಿಡಿ, ಕಾಣೋದನ್ನು ಕಂಡಿಲ್ಲ ಅಂತಲೇ ಹೇಳಬೇಕು, ಅದು ಸಹಜ. ಆದರೆ ಇನ್ನೂ ಕೆಲವರು ಏನಂತ ಕಾಮೆಂಟ್ ಮಾಡಿದರು ಗೊತ್ತಾ? ಅಯ್ಯೋ ನೀವು ಜಿಂಕೆ ನವಿಲುಗಳ ಕಾಟ ತಡಿಲಾರದೆ ಆತ್ಮಹತ್ಯೆ ಮಾಡ್ಕೊಂಬಿಡಿ ಅಂತ ಹೇಳಿ ತಮ್ಮ ಆಳದ ಮನಸ್ಥಿತಿಯನ್ನು, ಅಂದರೆ ತಮ್ಮ ಆತ್ಮಹತ್ಯಾತ್ಮಕ ಮನಸ್ಥಿತಿಯನ್ನು ತಮ್ಮ ಕಾಮೆಂಟ್ನಲ್ಲಿ ತೋರಿಸ್ಕೊಂಡ್ರು. ಓಕೆ, ಅವ್ರಿಗೂ ಕೂಡ ಒಳ್ಳೆಯದಾಗಲಿ, ಇದೆಲ್ಲ ಸಹಜ ಅಂತ ಭಾವಿಸಿ ಪ್ರತಿಯೊಬ್ಬರ ಕಾಮೆಂಟ್ಗೂ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದೇನೆ, ಇರಲಿ. ಮತ್ತೊಬ್ಬರು ಇದೊಂದು ಟೈಮ್ ಪಾಸ್ ವಿಡಿಯೋ ಅಂತ ಕಾಲೆಳೆದ್ರು. ಅಲ್ಲ ಸ್ವಾಮಿ, ನಾವು ವರ್ಷಾನುಗಟ್ಟಲೆ ಫಾರೆಸ್ಟ್ ಇಲಾಖೆ ಅಂದರೆ ಅರಣ್ಯ ಇಲಾಖೆ ಜೊತೆ, ಸರ್ಕಾರದ ಜೊತೆ, ಜನಪ್ರತಿನಿಧಿಗಳ ಜೊತೆ ಮಾತನಾಡಿ ಅವರಿಂದ ಪರಿಹಾರ ಕೇಳಿ ಪ್ರತಿಭಟನೆ ಮಾಡಿ ಧರಣಿ ಮಾಡಿ ನಂತರ ಆ ವಿಡಿಯೋ ಮಾಡಿದ್ದು. ಟೈಮ್ ಪಾಸ್ಗಾಗಿ ಮಾಡಿದಂಥ ವಿಡಿಯೋ ಅಲ್ಲ.
ಕಾಡು ಪ್ರಾಣಿಗಳ ಸರ್ಕಾರಕ್ಕೆ, ಕಾಡು ಪ್ರಾಣಿಗಳ ಸರ್ಕಾರಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಬೆಳೆ ಪರಿಹಾರ, ಬೆಳೆ ಪರಿಹಾರ.
ಹೀಗೆ ಬೀದಿಗಿಳಿದು ಪ್ರತಿಭಟನೆ ಮಾಡೋದಕ್ಕೂ ಮುಂಚೆನೇ, ಅಂದರೆ ವರ್ಷಾನುಗಟ್ಟಲೆ ಅರಣ್ಯ ಇಲಾಖೆ ಜೊತೆ, ಜನಪ್ರತಿನಿಧಿಗಳ ಜೊತೆ ಮಾತನಾಡ್ತಾನೇ ಇದ್ವಿ. ಇದಕ್ಕೊಂದು ಪರಿಹಾರ ಕೊಡಿ ಸ್ವಾಮಿ, ನಮ್ಮ ಜಮೀನುಗಳನ್ನು ನೀವು ಕೊಂಡ್ಕೊಂಬಿಡಿ, ಜಿಂಕೆನಾದರೂ ಸಾಕಿ ಅಥವಾ ಏನಾದರೂ ಸಾಕಿ, ನಮಗೆ ಪರಿಹಾರ ಕೊಡಿ, ನಿಮ್ಮನ್ನು ಕೊಡುವ ಪರಿಹಾರ ಅರ್ಧ ಹಣ ತಗೊಂಡು ನಾವು ಎತ್ಲಾರ ಬೆಂಗಳೂರು ಕಡೆಗೆ ಹೋಗಿ ಜೀವನ ಮಾಡ್ತೀವಿ ಅಂತ ರೈತರು ಸರ್ಕಾರದ ಜೊತೆ, ತಹಸೀಲ್ದಾರ್ ಜೊತೆ ಮಾತನಾಡಿ ಕೇಳ್ಕೊಂಡಿದ್ದಾರೆ.
ರೈತರು ಒನ್ ಟ್ವೆಂಟಿಯಾಗಿ ಹೋಗಿ ಅರಣ್ಯ ಇಲಾಖೆ ಜೊತೆ, ತಹಸೀಲ್ದಾರ್ ಜೊತೆ ಮಾತನಾಡಿದಾಗ ಅವರು ಅದಕ್ಕೆ ಸರಿಯಾಗಿ ಸ್ಪಂದಿಸದೆ, ಈ ಜಿಂಕೆ ಅಥವಾ ನವಿಲು ತಿಂದದ್ದಕ್ಕೆ ಪರಿಹಾರ ಕೊಡದೆ, ಜಮೀನುಗಳು ಬೀಳು ಬಿದ್ದಿರೋದಕ್ಕೂ ಬರ ಪರಿಹಾರ ಅಂದರೆ ಬೆಳೆ ಪರಿಹಾರ ಕೂಡ ಸಿಗದಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಮೊನ್ನೆ ಪ್ರತಿಭಟನೆ ಕೂಡ ಮಾಡಿದ್ದೇವೆ. ಇಲ್ಲೇ ಇನ್ನೊಂದು ವಿಷಯನೂ ಹೇಳಬೇಕು. ಮೊನ್ನೆ ಸರ್ಕಾರ ರಾಜ್ಯಾದ್ಯಂತ ಬರ ಪರಿಹಾರ ಕೊಡ್ತು, Sira ದಲ್ಲಿ ಅದು ಬೆಳೆ ಪರಿಹಾರ ಅಂತ ಕೊಟ್ಟರು. ಆ ಬೆಳೆ ಪರಿಹಾರ ಕೂಡ ಈ ಜಿಂಕೆ ಪೀಡಿತ ಅಥವಾ ಕಾಡು ಪ್ರಾಣಿ ಪೀಡಿತ ಬೀಳು ಪ್ರದೇಶಕ್ಕೆ ಕೊಡಲಿಲ್ಲ. ಯಾಕೆ ನೀವು ಇದಕ್ಕೆ ನಮಗೆ ಬೆಳೆ ಪರಿಹಾರವನ್ನು ಕೊಟ್ಟಿಲ್ವಲ್ಲ ಅಂತ ಕೇಳಿದ್ದಕ್ಕೆ, ನೋಡ್ರಯ್ಯ ನೀವು ಬೆಳೆನೇ ಇಕ್ಕಿಲ್ಲ ಅಂದರು. ಅಲ್ಲ ಸ್ವಾಮಿ, ನಾವು ಬೆಳೆ ಇಕ್ಕಿರೆ ಆ ಜಿಂಕೆಗಳು ನವಿಲುಗಳು ಬಿಡಲ್ಲ, ಹಂಗಾಗಿ ಅನಿವಾರ್ಯವಾಗಿ ನಾವು ಬೀಳ್ಬಿಡೋ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ಕೊಂಡಾಗ, ಇಲ್ಲ ನಾವು ಬೀಳಿಗೆ ಪರಿಹಾರ ಕೊಡೋದಿಲ್ಲ, ಬೆಳೆ ಇಟ್ಟರು ಮಾತ್ರ ಪರಿಹಾರ ಕೊಡ್ತೀವಿ ಅಂದರು. ಇವರು ಪರಿಹಾರ ಕೊಡೋ ಹಣ ನಾವು ಬೆಳೆ ಇಡ್ಲಿಕ್ಕೆ ಖರ್ಚಾಗುತ್ತಲ್ಲ, ಅದ್ರ ಕಾಲು ಭಾಗ ಕೂಡ ಸಿಗೋದಿಲ್ಲ ಸ್ವಾಮಿ. ನಾನಿಲ್ಲಿ ಹೇಳ್ತಿರೋ ವಿಷಯ ಕೆಲವರಿಗೆ ತಮಾಷೆಯಾಗಿ ಅಥವಾ ಇನ್ನೂ ಕೆಲವರಿಗೆ ಟೈಮ್ ಪಾಸ್ಗಾಗಿ ಮಾಡ್ತಿರೋ ವಿಡಿಯೋ ಥರ ಕಾಣ್ಬೋದು. ನಿಜಕ್ಕೂ ವಿಷಯ ಆಗಿಲ್ಲ. ನಿಜಕ್ಕೂ ಇದೊಂದು ಸಂಕೀರ್ಣವಾದಂತಹ ಸಮಸ್ಯೆ ಆಗಿದೆ. ರೈತರು ಯಾಕಪ್ಪ ಇಲ್ಲಿರಬೇಕು ಅಂತೇಳಿ ತಮ್ಮ ಜಮೀನುಗಳನ್ನು ಮಾರಾಟ ಮಾಡಿಕೊಂಡು ಗುಳೆ ಹೋಗುವ ಪರಿಸ್ಥಿತಿ ನಿಜಕ್ಕೂ ಬಂದಿದೆ. ರೈತರ ಈ ಸಮಸ್ಯೆಗೆ ನೀವು ಆರ್ಟ್ಲಿ ಸ್ಪಂದಿಸೋದಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಇಂಥ ನೈಜ ವಿಷಯಗಳನ್ನೇ ವಿಡಿಯೋ ಮಾಡುವ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಕಳಿಸಿ. ನಮಸ್ತೆ.